ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋದಲ್ಲಿ second P U C ವಿದ್ಯಾರ್ಥಿಗಳಿಗೆ ಎರಡು ವಿಷಯಗಳ ಬಗ್ಗೆ ಆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೇನೆ. ಎಲ್ಲದಕ್ಕಿಂತ ಮುಂಚಿತವಾಗಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ, ವಿಶಾಲ ಜ್ಞಾನ ಕನ್ನಡದ ಸಬ್ಸ್ಕ್ರೈಬರ್ಸ್ ಚಂದಾದಾರರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಟಾರ್ಟ್ the video. So ವಿದ್ಯಾರ್ಥಿಗಳೇ, second P U C ಒಂದು ವಿದ್ಯಾರ್ಥಿಗಳಿಗೆ ಇಂಟರ್ನಲ್ ಮಾರ್ಕ್ಸ್ ವಿಚಾರವಾಗಿ ಹಾಗೂ ಪ್ರಿಪ್ರೇಟರಿ ಒಂದು ಎಕ್ಸಾಮ್ನ ಗೊಂದಲಗಳನ್ನು ಈಗ ತಿಳಿಸ್ತಾ ಇರುವಂಥದ್ದು. ಪ್ರಿಪ್ರೇಟರಿ ಎಕ್ಸಾಮ್ ಬಂದು ಜನವರಿ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗಿರುತ್ತೆ. ಎಲ್ಲ ಒಂದು ವಿದ್ಯಾರ್ಥಿಗಳು ಜನವರಿ ಇಪ್ಪತ್ತಾರರಿಂದ ಪ್ರಿಪ್ರೇಟರಿ ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಸ್ಟಾರ್ಟ್ ಆಗಲಿವೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು, ಪ್ರಿಪ್ರೇಟರಿ ಎಕ್ಸಾಮನ್ನು ಇಂಟರ್ನಲ್ ಮಾರ್ಕ್ಸ್ಗೆ ಕನ್ ಕನ್ಸಿಡರ್ ಮಾಡ್ತಾರಾ ಅಥವಾ ಒಂದು ಆ್ಯನ್ಯುವಲ್ ಎಕ್ಸಾಮ್ಗೂ ಕನ್ಸಿಡರ್ ಮಾಡ್ತಾರಾ ಅಂತ. ಇಂಟರ್ನಲ್ ಮಾರ್ಕ್ಸ್ ಅಥವಾ ಆ್ಯನ್ಯುವಲ್ ಎಕ್ಸಾಮ್ಗೆಲ್ಲ ಕನ್ಸಿಡರ್ ಮಾಡೋದಿಲ್ಲ. ಪ್ರಿಪ್ರೇಟರಿ ಎಕ್ಸಾಮ್ ಏನಿರುವಂಥದ್ದು ಅದನ್ನು ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ, ಅಂದರೆ ನಿಮಗೆ ಟ್ರೈನಿಂಗ್ ಇರುವ ಹಾಗೆ, ಅಂದರೆ second P U C annual ಎಕ್ಸಾಮ್ಗೆ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಮಾಡಿ ನೀವು ಒಂದು ದೊಡ್ಡ ಎಕ್ಸಾಮನ್ನು, ಆ್ಯನ್ಯುವಲ್ ಎಕ್ಸಾಮನ್ನು ಬರೆಯಲಿಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳಿಕ್ಕೆ ಇರುವಂತಹ ಎಕ್ಸಾಮ್ ಆಗಿರುತ್ತೆ. ಇದರಿಂದ ಯಾವುದೇ ರೀತಿ ಫೇಲು ಪಾಸು ಅಂತ ಇರುವುದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಈ ಒಂದು ಪೂರ್ವ ಸಿದ್ಧತಾ ಎಕ್ಸಾಮನ್ನು ಯಾವುದಕ್ಕೂ ಕನ್ಸಿಡರ್ ಮಾಡೋದಿಲ್ಲ. ನಂತರ ಇಂಟರ್ನಲ್ ಮಾರ್ಕ್ಸ್ ವಿಚಾರವಾಗಿ ಅಂತಂದರೆ, ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಕೊಡ್ತೇವೆ ಅಂತ ಗೊತ್ತಿರುವಂಥ ವಿಚಾರ. ರಿಪೀಟರ್ಸ್ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿ ಇಪ್ಪತ್ತು ಮಾರ್ಕ್ಸ್ನ ಇಂಟರ್ನಲನ್ನು ಕೊಡ್ತೇವೆ ಅಂತ ತಿಳಿಸಿಲ್ಲ. ಅವರಿಗೆ ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮನ್ನು ಮಾಡ್ತೇವೆ ಅಂತ ತಿಳಿಸಿರುವಂಥದ್ದು. ಹಲವಾರು ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಗೊಂದಲ ಇರುವಂಥದ್ದು. ಆ, ಸಾರಿ ಸಾರಿ ಇದಕ್ಕಿಂತ ಹಿಂದಿನ ಮೂರು ನಾಲ್ಕು ವಿಡಿಯೋಗಳಲ್ಲಿ ತಿಳಿಸಿದ್ದೇನಂತ. ಆ, ನೋಡದಿರುವಂಥ ವಿದ್ಯಾರ್ಥಿ ತಪ್ಪದೆ ನೋಡ್ಕೊಂಡು ಬನ್ನಿ, ರಿಪೀಟರ್ಸ್ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳು. ಸೊ ನಮ್ಮ ಚಾನಲ್ಗೆ ಇನ್ನೂ subscribe ಆಗದಿರುವಂತಹ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.